ಬೆಳಗಿನ ಶುಭೋದಯಗಳು, ಎಲ್ಲರಿಗೂ ನಮಸ್ಕಾರ. ಗಣಿತದ ಮೂಲಕ್ರಿಯೆಗಳು ಕೂಡುವುದು ಸಂಕಲನ, ಕಳೆಯುವುದು ವ್ಯವಕಲನ, ಗುಣಿಸುವುದು ಗುಣಾಕಾರ, ಭಾಗಿಸುವುದು ಭಾಗಾಕಾರ. ನಾಲ್ಕು ಗಣಿತದ ಮೂಲಕ್ರಿಯೆಗಳು. ಈಗ ಸಂಕಲನ ಕ್ರಿಯೆ ಕೂಡುವ ಲೆಕ್ಕಗಳನ್ನು ಮಾಡೋಣ. 2 ಮತ್ತು 3ರ ಮೊತ್ತವನ್ನು ಕಂಡುಹಿಡಿಯಿರಿ. 2 ಮತ್ತು 3ನ್ನು ಕೂಡಿರಿ ಅಥವಾ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ. ಮೊತ್ತವನ್ನು ಕಂಡುಹಿಡಿಯಿರಿ ಅಂದ್ರೆ ಮೊತ್ತ ಉತ್ತರ ಬರಬೇಕು ಅಂದರೆ ನಾವು ಗಣಿತ ಕ್ರಿಯೆಯಲ್ಲಿ ಕೂಡುವ ಲೆಕ್ಕಾಚಾರವನ್ನು ಮಾಡಿರ್ತೇವೆ. 2 ಮತ್ತು 3ನ್ನು ಕೂಡಿದ್ದೀವಿ. 2 ಮತ್ತು 3 ಕೂಡುವಾಗ ಇಲ್ಲಿ ಬರ್ಕೊಳ್ಳೋದು ಸಹಜ. 2 3 5. ಕೂಡುವ ಲೆಕ್ಕಾಚಾರದಲ್ಲಿ ಕೂಡಬೇಕಾದ ಸಂಖ್ಯೆಗಳ ಚಿಹ್ನೆಗಳನ್ನು ನೋಡಬೇಕು. 2ಕ್ಕೆ ಯಾವ ಚಿಹ್ನೆ ಇದೆ, ಎಂಥ ಪೂರ್ಣಾಂಕ ಅದು? ಧನ ಪೂರ್ಣಾಂಕ, ಪ್ಲಸ್ ಇದೆ ಅಂತ. ಏನೂ ಇಲ್ಲ ಅಂದರೆ ಆ ಚಿಹ್ನೆಗೆ, ಆ ಸಂಖ್ಯೆಗೆ ಪ್ಲಸ್ ಇರ್ತದೆ, ಧನಾತ್ಮಕವಾಗಿರ್ತದೆ. ಧನ ಧನ ಪೂರ್ಣಾಂಕಗಳ ಮೊತ್ತವು ಧನ ಪೂರ್ಣಾಂಕವಾಗಿರುತ್ತದೆ. ಇದೊಂದು ನಿಯಮ, ಇದನ್ನು ನೀವು ಗಟ್ಟು ಮಾಡಬೇಕು. ಬೈಜಿಕ ಸಂಕಲನ ಕ್ರಿಯಾ ನಿಯಮ. ನ್ಯಾಚುರಲ್ ಆಗಿ 2 3 ಎಷ್ಟು ಅಂದರೆ 5 ಅಂತ ಹೇಳ್ಬಿಡ್ತೀರ. ಅದು ಕೂಡುವುದು ಹೀಗೆ, ಹಾಗೆ ಹೀಗೂ ಕೂಡ್ಬೋದು. 2 + 3 is equal to plus 2 plus of plus 3. Plus ಕೂಡುವುದರ ಸಂಕೇತ, ಆದ್ದರಿಂದ ಪ್ಲಸ್ 2 ಪ್ಲಸ್ ಆಫ್ ಪ್ಲಸ್ 3. ಈ ಪ್ಲಸ್ 2ನ್ನು ಆವರಣ ತೆಗೀರಿ. ಆವರಣ ತೆಗಿಬೇಕಾದ್ರೆ ಅದ್ರ ಹಿಂದ್ಗಡೆ ಇರುವ ಚಿಹ್ನೆ ಮತ್ತು ಸಂಖ್ಯೆಯಿಂದ ಗುಣಿಸ್ಬೇಕು. ಪ್ಲಸ್ 2 ಆವರಣದಲ್ಲಿದೆ ಅಂದರೆ ಅದ್ರ ಹಿಂಭಾಗ ಇರೋದು ಪ್ಲಸ್ 1, ಅದನ್ನು ಗುಣಿಸ್ಬೇಕು. ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಒಂದೆರಡ ಎರಡು, ಪ್ಲಸ್ 2. ಹಾಗೆ ಪ್ಲಸ್ 3 ಆವರಣದಿಂದ ವಿಸರ್ಜಿಸ್ಕೋಬೇಕು ಅಂದರೆ ಪ್ಲಸ್ ಇಂದ ಗುಣಿಸ್ಬೇಕು. ಅದ್ರ ಹಿಂಭಾಗ ಪ್ಲಸ್ 1 ಇದೆ, ಒಂದಿದ್ದೇ ಇರುತ್ತೆ, ಯಾಕೆಂದ್ರೆ ಒಂದು ಗುಣಾಕಾರದ ಅನ್ನತ್ತೆ. ಅದನ್ನ ಯಾವುದರಿಂದ ಗುಣಿಸಿರೋ ಅದೇ ಸಂಖ್ಯೆ ಬರುತ್ತೆ. 3ನ್ನ 1ರಿಂದ ಗುಣಿಸಿದ್ರೆ 3 ಬರುತ್ತೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್, 1 3 3, ಪ್ಲಸ್ 2 ಪ್ಲಸ್ 3. ಈಗ ಇವೆರಡನ್ನ ಒಂದನೇ ನಿಯಮದ ಪ್ರಕಾರ ಧನ ಧನ ಪೂರ್ಣಾಂಕಗಳನ್ನು ಕೂಡು ಅಂದರೆ ಕೂಡಿಡಬೇಕು. 2 3 5, ಪ್ಲಸ್ 5. ಇದು ಒಂದನೇ ನಿಯಮ ಮತ್ತು ಒಂದು ಕೂಡುವ ಲೆಕ್ಕ. ಸಂಖ್ಯೆಗಳು ಏಕ ಸ್ಥಾನ ಇರ್ಬೋದು, 10 ಸ್ಥಾನ ಇರ್ಬೋದು, ಎಷ್ಟೇ ದೊಡ್ಡ ಸಂಖ್ಯೆಗಳಾದರೂ ಹೀಗೆ ಕೂಡುವುದು ನಿಯಮ. ಧನ ಧನ ಇದ್ರೆ ಕೂಡಬೇಕು ಮತ್ತು ಪ್ಲಸ್ ಇಡಬೇಕು. ಈ ಕೂಡುವ ಲೆಕ್ಕ 2 ಮತ್ತು 3ರ ಮೊತ್ತ 5ನ್ನು ನಾವು ಸಂಖ್ಯಾ ರೇಖೆಯ ಮೇಲೆ ಪರಿಶೀಲಿಸಿ ಅದರ ಪರಿಶೀಲನೆ ಮನದಟ್ಟು ಮಾಡ್ಕೋಬೋದು. ಈ ಸಂಖ್ಯಾ ರೇಖೆಯಿಂದ ಕೂಡುವಾಗ ಮೂಲ ಬಿಂದು ಅಥವಾ ಆರಂಭ ಬಿಂದು 0ನ್ನೇ ತರಬೇಕು. ಧನಾತ್ಮಕವಾಗಿರುತ್ತದೆ 0ಯಿಂದ ಬಲಭಾಗ ಬರ್ತಕ್ಕಂಥ ಸಂಖ್ಯೆಗಳು, ಎಡಭಾಗ ಬರ್ತಕ್ಕಂಥ ಸಂಖ್ಯೆಗಳು ಮೈನಸ್ ಋಣಾತ್ಮಕವಾಗಿರ್ತವೆ. ಈ ಸಂಖ್ಯಾ ರೇಖೆಯ ಮೇಲೆ ಯಾವುದೇ ಬಿಂದುವಿನಿಂದ ನೀವು ತಗೊಂಡ್ರು ಏರಿಕೆ ಕ್ರಮದಲ್ಲಿರ್ತವೆ ಅನ್ನೋದನ್ನು ನಾವು ಹಿಂದಿನ ತರಗತಿಗಳಲ್ಲಿ ಕಲ್ತಿದ್ದೇವೆ. ಈಗ 2 ಮತ್ತು 3ನ್ನು ಕೂಡಬೇಕು ಅಂದರೆ ಎರಡು ಧನ ಪೂರ್ಣಾಂಕಗಳು 0ಯಿಂದ ಆರಂಭ ಮಾಡಬೇಕು. 1, 2, 2 ತಗೊಂಡಿದ್ದೀವಿ. ಮತ್ತೆ ಇದು 3 ಕೂಡಬೇಕು ಅಂದರೆ ಈ ಎರಡು ಬಿಂದುಗಳ ನಡುವಿನ ಅಂತರ ಏಕಮಾನ ಅಂತರದಲ್ಲಿರ್ತವೆ. ಆದ್ದರಿಂದ ಇದೊಂದು, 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 3 ಮೈನಸ್ 2 1, ಇದು ಒಂದು ಏಕಮಾನ, ಇದು ಒಂದು ಏಕಮಾನ. 5 ಮೈನಸ್ 4 ಇದು ಒಂದು ಏಕಮಾನ ಅಂತ ಒಂದೇ ಆಗಿರುತ್ತೆ. ಆದ್ದರಿಂದ 3ನ್ನು ಕೂಡ್ಕೋಬೇಕು. 1, 2, 3. ಇಲ್ಲಿಂದ ಮುಂದುವರೆದು ಎಣಿಸ್ಕೊಳ್ಳಿ, 2, 3, 4, 5. ಈ ರೀತಿ ಪರಿಶೀಲನೆ ಮಾಡಿಕೊಳ್ಳುವುದು ನಮಗೆ ತಾಳೆ ಆಗ್ತದೆ, ಕೂಡುವುದು ಗ್ಯಾರಂಟಿ ಆಗ್ತದೆ. ಗಣಿತದ ಮೂಲಕ್ರಿಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಹಾಗೆ 2 3 ಕೂಡಿ ಅಂದರೆ ಸುಲಭ ಆಗ್ತದೆ. ಕೂಡುವ ಲೆಕ್ಕಗಳಿಗೆ ಸಂಬಂಧಪಟ್ಟಾಗ 5 ಹೇಳ್ಬಿಡ್ತೀವಿ. ಅದೇ -2 -3 ಕೂಡಿ ಅಂದಾಗ ತಬ್ಬಿಬ್ಬಾಗ್ತೀವಿ. ಆದ್ದರಿಂದ ಗಣಿತ ಕ್ಲಿಷ್ಟ ಆಗೋದಕ್ಕೆ ಕಾರಣ ಮೂಲಭೂತ ಅಂಶಗಳನ್ನ ಮನದಟ್ಟು ಮಾಡ್ಕೋಬೇಕು. -2 -3 ಕೂಡಿ ಅಂದ್ರೆ ತಬ್ಬಿಬ್ಬಾಗೋ ಕಾರಣ 2 3 5 ಆಗ್ಬಿಟ್ಟಿದೆ, ಮತ್ತೆ -2 -3 ಏನಂತ ಹೇಳಲಿ ಅಂತ. ಅದು ಋಣ ಋಣ ಪೂರ್ಣಾಂಕಗಳ ಮೊತ್ತವು ಋಣ ಪೂರ್ಣಾಂಕವಾಗಿರುತ್ತದೆ. -2 -3 ಕೂಡಿದ್ರೆ -5, -2 ಆಭರಣದ ಒಳಗಡೆ ಇರೋದ್ರಿಂದ ಅದು ಹಿಂಭಾಗ ಒಂದಿದೆ, ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದೆರಡ ಎರಡು. ಈ plus of -3, plus of -2, plus of -3 of ಅಂತ ಬಂದಾಗ ಓದುವುದು ಆಫ್ ಅಂತ ಓದಬೇಕು. ಆಫ್ ಅಂತ ಬಂದಾಗ ಇಂಟು ಮಾಡಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್, 1 3 3, -2 -3 ಕೂಡಿ ಅಂದರೆ ಭಯ ಬೀಳಬೇಡಿ. ಋಣ ಋಣ ಪೂರ್ಣಾಂಕಗಳ ಮೊತ್ತವು ಋಣ ಪೂರ್ಣಾಂಕ, ಋಣ ಮೈನಸ್ ನೆಗೆಟಿವ್ ಮೈನಸ್ ಇಟ್ಬಿಡಿ. ಪ್ಲಸ್ ಪ್ಲಸ್ ಇದ್ರೆ ಕೂಡಿ ಪ್ಲಸ್ ಇಡಿ, ಮೈನಸ್ ಮೈನಸ್ ಇದ್ರೆ ಕೂಡಿ ಮೈನಸ್ ಇಡಿ. ಇದು ಬೈಜಿಕ ಸಂಕಲನ ಕ್ರಿಯಾ ನಿಯಮಗಳಲ್ಲಿ ಎರಡನೇ ನಿಯಮ ಅಂತ ಮನದಟ್ಟು ಮಾಡ್ಕೊಂಬಿಡಿ. ಕಂಟೆಂಟ್ ಕರೆಕ್ಟ್ ಆಗಿರಬೇಕು, ಸಂಖ್ಯೆ ಎಲ್ಲಾದರೂ ಇರಲಿ. ಅದು ಮನೋಗತ ಆದಮೇಲೆ ನೀವು ಯಾವುದೇ ಹಂತದಲ್ಲಿ ಆ ಸನ್ನಿವೇಶಕ್ಕೆ ಬಂದಾಗ ಧೈರ್ಯವಾಗಿ ಒಂದು ನೀವು ಭರವಸೆಯನ್ನು ಇಟ್ಕೊಂತೀರಿ, ಗ್ಯಾರಂಟಿ ಆಗ್ತದೆ.
ಇಲ್ಲಿ ಪ್ಲಸ್ ಒನ್ ಆಫ್, ಆಫ್ ಅಂತ ಹೇಳ್ಬೇಕು ಈ ಥರ ಬ್ರಾಕೆಟ್. ಆಫ್ ಅಂದರೆ ಇಂಟು ಅಂತ. ಇಲ್ಲಿ ಪ್ಲಸ್ ಒನ್ ಆಫ್ ಒಂದು, ಒಂದು ಅನ್ನೋದು ವಿಶ್ವ ಸಾಮಾನ್ಯ. ಅದು ಎಲ್ಲ ಸಂಖ್ಯೆಗಳಲ್ಲಿ ಒಂದಿದ್ದೇ ಇರ್ತದೆ ಅಪವರ್ತನವಾಗಿ. ಆದ್ದರಿಂದ ಒಂದು ಗುಣಾಕಾರದ ಅನನ್ಯತೆ. ಆದ್ದರಿಂದ ಗುಣಾಕಾರದಲ್ಲಿ ಯಾವುದೇ ಸಂಖ್ಯೆಯ ಬೆಲೆಗೆ ವ್ಯತ್ಯಾಸ ಮಾಡಲ್ಲ, ಅದೇ ಸಂಖ್ಯೆಯನ್ನು ಕೊಡ್ತದೆ ಗುಣಿಸಿದಾಗ. ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದು ಮೂರ್ಲ ಮೂರು, ಮೈನಸ್ ಎರಡು ಮೈನಸ್ ಮೂರು ಮೈನಸ್ ಐದು ಇಟ್ಬಿಡಿ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ಆ ಮೂಢನಂಬಿಕೆ ಬಿಟ್ಬಿಡಿ. ನಾವಿಲ್ಲಿ ಗುಣಿಸ್ತಾ ಇಲ್ಲ, ಕೂಡ್ತಾ ಇಲ್ಲ. ಈಗ ಸಂಖ್ಯಾ ರೇಖೆ ಮೇಲೆ ಮನದಟ್ಟು ಮಾಡ್ಕೋಬೇಕು ಅಂದರೆ ಸೊನ್ನೆಯಿಂದ ಎಡಗಡೆ ಮೈನಸ್ ಸಂಖ್ಯೆಗಳಿವೆ. ಆದ್ದರಿಂದ ಮೈನಸ್ ಎರಡನ್ನು ತಗೊಳ್ಳಿ. ಮೈನಸ್ ಒಂದು, ಮೈನಸ್ ಒಂದು, ಮೈನಸ್ ಎರಡು, ಇದು ಮೈನಸ್ ಎರಡು. ಇದಕ್ಕೆ ಮೈನಸ್ ಮೂರನ್ನು ಕೊಡಬೇಕಾಗಿದೆ. ಆದ್ದರಿಂದ ಇದೊಂದು ಮೈನಸ್ ಒಂದು, ಇದೊಂದು ಮೈನಸ್ ಒಂದು, ಇದೊಂದು ಮೈನಸ್ ಒಂದು. ಆದ್ದರಿಂದ ಹೀಗೆ ಮೈನಸ್ ಮೂರನ್ನು ಇಲ್ಲಿ ಕೂಡಿ ಮೈನಸ್ ಐದು ಬರ್ತದೆ. ಅಲ್ಲಿಗೆ ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ಐದು. ಎಷ್ಟೇ ಗಾತ್ರದ ಸಂಖ್ಯೆ ಆಗಲಿ, ಋಣ ಋಣ ಇತ್ತು ಅಂದ್ರೆ ಕೂಡಿ ಮೊತ್ತಕ್ಕೆ ಋಣ ಇಟ್ಬಿಡಿ. ಅದು ಕೂಡುವ ನಿಯಮ. ಯಾವುದೂ ದ್ವಂದ್ವ ಗೊಂದಲ ಇಟ್ಕೋಬೇಡಿ. ಯಾವುದೋ ಒಂದು ಥೀಸಿಸ್ನ ನೀವು ಒಂದು ನಿಯಮನ ಕಲ್ತ ಮೇಲೆ ಆ ನಿಯಮದ ಆಧಾರದ ಮೇಲೆ ನಡೀಬೇಕು. ಯಾವುದೇ ಪದ ಮತ್ತು ನಿಯಮಗಳ ಅರ್ಥ ನಿರೂಪಣೆಗಳಿಗೆ ಗ್ಯಾರಂಟಿ ಇದ್ದರೆ ಯಾವುದೇ ವಿಷಯನ ಕಲಿಯೋದು ಸುಲಭ ಆಗ್ತದೆ, ಆಳವಾಗಿ ಅದು ಮರೆತು ಹೋಗಲ್ಲ. ಮೈನಸ್ ಎರಡು, ಮೈನಸ್ ಎರಡು ಮತ್ತು ಮೂರನ್ನು ಕೂಡಿರಿ. ಮೈನಸ್ ಎರಡು ಮೂರು ಇದು ಕೊಟ್ಟು ಪ್ಲಸ್ ಒನ್. ಏಕೆಂದರೆ ಈ ನಿಯಮವನ್ನು ಮನೋಗತ ಮಾಡ್ಕೋಬೇಕು. ಧನಾಋಣ ಪೂರ್ಣಾಂಕಗಳ ಮೊತ್ತವು ಅಂದ ತಕ್ಷಣ ನಾವು ಕೂಡ್ತಿರ್ತಕ್ಕಂಥ ಸಂಖ್ಯೆಗಳು ಪ್ಲಸ್ ಮೈನಸ್ ಆಗಿದ್ದರೆ ಅವುಗಳನ್ನು ಕಳೆದು ಇಡಬೇಕು. ಮತ್ತೆ ಅಂದರೆ ಇದೇನು ಕಳೆಯೋದು ದ್ವಂದ್ವ ಮಾಡ್ಕೊಳ್ಳೇಬೇಕು. ಪ್ಲಸ್ ಮೈನಸ್ ಕೂಡಬೇಕು ಅಂದರೆ ಕಳೆದ್ಬಿಡಿ, ದೊಡ್ಡದ್ರ ಚಿಹ್ನೆ ಇಟ್ಬಿಡಿ ಬರ್ತಕ್ಕಂಥ ಉತ್ತರಕ್ಕೆ ಅಥವಾ ಮೊತ್ತಕ್ಕೆ. ಮೈನಸ್ ಎರಡು ಪ್ಲಸ್ ಮೂರು ಪ್ಲಸ್ ಒಂದು, ಪ್ಲಸ್ ಮೈನಸ್ ಇದೆ, ಕಳೆದಿದ್ದೀವಿ, ಪ್ಲಸ್ ಒಂದು ಉತ್ತರ ಬಂತು. ಮೂರಕ್ಕೆ ಪ್ಲಸ್ ಇದೆ. ಇದನ್ನು ಈ ರೀತಿ ಕೂಡಬೇಕಾದ್ರೆ plus one of minus two plus one of plus three, minus ಎರಡಕ್ಕೆ ಮೂರನ್ನು ಪ್ಲಸ್ ಮೂರನ್ನು ಕೂಡಿದೆ, ಮೊತ್ತದ ಸಂಖ್ಯೆ ಪ್ಲಸ್. ಇದನ್ನ ಸಿಂಪ್ಲಿಫೈ ಮಾಡಿದಾಗ ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದೆರಡ ಎರಡು, ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಒಂದು ಮೂರ ಮೂರು. ಈಗ ಮೂರು ಮೈನಸ್ ಎರಡು ಧನ ಋಣ ಕೂಡಬೇಕು, ಕಳೆದಿಡಿ. ಗೊಂದಲ ಇಟ್ಕೊಳ್ಳಬೇಡಿ, ಅದು ಪರ್ಫೆಕ್ಟಾಗಿ ತಿಳ್ಕೊಂಬಿಡಿ. ಈಗಲೇ ಅದು ರಕ್ತಗತ ಆಗಿಬಿಡಿ, ಮನೋಗತ ಆಗಿಬಿಡಿ.
ಪ್ಲಸ್ ಮೈನಸ್ ಇದೆ, ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆನ ಇಡಬೇಕು. ಮೂರು ದೊಡ್ಡದು ಗೊತ್ತಿದೆ ಈಗ ಪ್ರಮಾಣದಲ್ಲಿ. ಮೂರಲ್ಲಿ ಎರಡು ಹೋದರೆ ಒಂದು, ಪ್ಲಸ್ ಚಿಹ್ನೆ ಇಡಬೇಕು. ದೊಡ್ಡದು ಚಿಕ್ಕ ಸಂಖ್ಯೆ ನೋಡ್ಬೇಕಾದ್ರೆ ಅವಕ್ಕೆ ಇರುವ ಚಿಹ್ನೆಯನ್ನ ಲೆಕ್ಕ ಹಾಕೋಬೇಡಿ. ಇನ್ನು ಯಾಕೆಂದ್ರೆ -3 ಪ್ಲಸ್ 2 ದೊಡ್ಡದು, -3 ಅಲ್ಲ, ಆ ಗೊಂದಲ ಇಟ್ಕೋಬೇಕು. ಮೂರು ನೋಡಿ, ಪ್ರಮಾಣ ಪ್ರಕಾರ ಚಿಹ್ನೆಯನ್ನು ಪರಿಗಣಿಸಿದ್ರೆ ದೊಡ್ಡದು ಯಾವುದು, ಅದು ಚಿಹ್ನೆ. ಇದು ಮೂರನೇ ನಿಯಮದ ಪ್ರಕಾರ ಕೂಡುವುದು. ಸಂಖ್ಯಾ ರೇಖೆ ಮೇಲೆ ಇದನ್ನು ಸುಲಭವಾಗಿ ನೀವು ಜೀರ್ಣಿಸ್ಕೋಬಹುದು. -2, ಸೊನ್ನೆಯಿಂದ ಎಡಭಾಗ ಇರೋ ಮೈನಸ್ ಸಂಖ್ಯೆಗಳಾದ್ರಿಂದ -2ಕ್ಕೆ ಬನ್ನಿ. -2, -2, -2ಕ್ಕೆ ಪ್ಲಸ್ 3ನ ಕೂಡಬೇಕು ಅಂದರೆ ಬಲಭಾಗಕ್ಕೆ ಹೋಗ್ಬೇಕು. ಪ್ಲಸ್ ಸಂಖ್ಯೆಗಳನ್ನ ಕೂಡ್ಕೋಬೇಕಾದ್ರೆ -2ರಿಂದ ಬಲಭಾಗಕ್ಕೆ ಹೋದಾಗ ಇಲ್ಲಿಂದ ಇಲ್ಲಿಗೆ 1, 2, 3, ಪ್ಲಸ್ 1ರಲ್ಲಿ ಅದು ಐಕ್ಯವಾಗ್ತದೆ. ನೀವು ಹೇಳ್ತಕ್ಕಂಥ ಆರೋಹಣಕ್ಕೂ ಈ ಸಂಖ್ಯೆ ರೇಖೆ ಮೇಲೆ ಮೈನಸ್ ಸಂಖ್ಯೆಗಳಾದರೆ ಎಡಗಡೆ ತಗೋಬೇಕು, ಪ್ಲಸ್ ಆದರೆ ಆಗ ಬಲಗಡೆ ತಗೋಬೇಕು. ಮೈನಸ್ ಸಂಖ್ಯೆ ಮೇಲೆ ಇದ್ರೂ ಕೂಡ ಆ ಬಿಂದುವಿನಿಂದ ಬಲಭಾಗಕ್ಕೆ ಹೋದ್ವಿ ಅಂದರೆ ನೀವು ಆರೋಹಣ ಕ್ರಮದಲ್ಲಿ ಹೋಗ್ತೀರಾ, ಆವಾಗ ಅದು ಧನಾತ್ಮಕ ಅಂತ ತಿಳ್ಕೋಬೇಕು. ಈಗ ಕೂಡುವ ಲೆಕ್ಕ ನಿಮಗೆ ಸ್ವಲ್ಪ ಮಂದಟ್ಟಾಗಿದೆ ಸಂಖ್ಯಾ ರೇಖೆಯ ಗಣನೆಯಿಂದ ಅಂತ ತಿಳ್ಕೊಳ್ತೀನಿ. ದೊಡ್ಡದು ಪ್ಲಸ್ ಮೈನಸ್ಸು, ದೊಡ್ಡದು ಪ್ಲಸ್ ಕಳೆದಿಡಬೇಕು. ಪ್ಲಸ್ ಮೈನಸ್ ಇದ್ದಾಗ ಕೂಡೋದು ಕಳೆದಿಡ್ಬೇಕಷ್ಟೇ. ಈ ಸಂಖ್ಯೆ ರೇಖೆ ಸೊನ್ನೆಯಿಂದ ಎಡಗಡೆ ಮೈನಸ್, ಬಲಗಡೆ ಪ್ಲಸ್, -2 ಹಿಂದಕ್ಕೆ ಬನ್ನಿ, ಪ್ಲಸ್ 3 ಅಂದ್ರೆ ಅಲ್ಲಿಂದ ಏಕಮಾನ ಅಂತರವನ್ನು ಎಣಿಸ್ಕೊಂಡು 1, 2, 3 ಕೂಡಿದಾಗ ಒಂದರಲ್ಲಿ ಐಕ್ಯ ಹೋಗ್ತದೆ. ಅದರಿಂದ -2 ಮೈನಸ್ ಪ್ಲಸ್ 3ರ ಮೊತ್ತ ಪ್ಲಸ್ 1. ಒಂದು ರೀತಿ ಸಂಖ್ಯೆಗಳ ಚಿಹ್ನೆ ಇದ್ದಾಗ ಕೊನೆಯ ಹಂತ, ದೊಡ್ಡದು ಋಣ ಚಿಕ್ಕದು ಧನ ಇದ್ದಾಗ ಅವುಗಳ ಮೊತ್ತವು ಋಣಪೂರ್ಣಾಂಕವಾಗಿರುತ್ತದೆ. ಇಲ್ಲೂ ಅಷ್ಟೇ, ಧನ ಋಣ ಇದೆ, ಕೂಡೊಂದು ಕಳೆದು ಬಿಡಬೇಕು, ಕಳೆದು ದೊಡ್ಡದು ಚಿಹ್ನೆ ಇಡಬೇಕು. 3 ದೊಡ್ಡದಿದೆ, ಅದರ ಚಿಹ್ನೆ ಮೈನಸ್. ಸಂಕ್ಷೇಪಿಸುವುದು plus 1 of plus 2 plus 1 of minus 3, plus into plus plus 1 2 2, plus into minus minus 1 3 3, plus 2 minus 3, ಧನ ಋಣ ಇದೆ, ಅದರಿಂದ ಕೂಡು ಕಳಿಬೇಕು. 3ರಲ್ಲಿ 2 ಅಂದ್ರೆ 1. ಇಲ್ಲಿ -3 ಚಿಕ್ಕದಾಗುವ ಯೋಚನೆ ಮಾಡಬೇಡಿ. ಈ ಚಿಹ್ನೆ ಪರಿಗಣಿಸದೆ ಇಲ್ಲಿ ನೀವು ಮೊತ್ತಕ್ಕೆ ಚಿಹ್ನೆಯನ್ನು ಇಡುವುದನ್ನು ರೂಢಿಸ್ಕೋಬೇಕು. ಪ್ರಮಾಣ ಮಾತ್ರ ಗಮನಿಸಬೇಕು. 3ರಲ್ಲಿ 2 ಹೋದರೆ 1, ದೊಡ್ಡದ ಚಿಹ್ನೆ ಮೈನಸ್ ಇರಬೇಕು. ಇದು ಅಷ್ಟೇ. ಈ ಸಂಖ್ಯಾ ರೇಖೆಯ ಮೇಲೆ ನೀವು ಸುಲಭವಾಗಿ ಅದನ್ನು ಗ್ರಹಿಸಬಹುದು. ಪ್ಲಸ್ 2 ಅಂದರೆ ಆರಂಭ ಬಿಂದುವಿನಿಂದ ಮೊದಲನೇ ಸಂಖ್ಯೆಯನ್ನು ತರಬೇಕು. ಪ್ಲಸ್ 2 ಅಂದರೆ ಬಲಗಡೆ ಬರುತ್ತೆ ಧನ ಸಂಖ್ಯೆಗಳ. ಸಂಖ್ಯಾ ರೇಖೆಯನ್ನು ಮಂದಟ್ಟು ಮಾಡ್ಕೊಳ್ಳಿ. ಬಲಗಡೆ ಪ್ಲಸ್, ಎಡಗಡೆ minus. RHS, LHS, right hand side, left hand side. 1, 2, 2. ಈಗ -3 ಅಂದರೆ ಯಾವುದೇ ಬಿಂದುವಿನಿಂದ ಮೈನಸ್ ಸಂಖ್ಯೆಯನ್ನು ಕೂಡುವಾಗ ಎಡಗಡೆ ಬನ್ನಿ. 1, 2, 3, 1, 2, 3. ಇಲ್ಲಿ ಐಕ್ಯವಾದಾಗ -1 ನಮಗೆ ಗೋಚರ ಆಗ್ತದೆ. ಆದ್ದರಿಂದ -3 ಮತ್ತು ಪ್ಲಸ್ 2ರ ಮೊತ್ತವು -1 ಆಗಿದೆ. ಇವು ಕೂಡುವ ಲೆಕ್ಕದ ಕ್ರಿಯಾನಿಯಮಗಳ ಪ್ರಕಾರ ಉತ್ತರಗಳು. ಕೂಡುವುದನ್ನು ಪರ್ಫೆಕ್ಟ್ ಮಾಡ್ಕೊಂಬಿಡಿ. ಯಾವುದೇ ವಿಷಯನ ನೀವು ನಿರ್ದಿಷ್ಟವಾಗಿ, ನಿಖರವಾಗಿ, ಕಾರಣ ಸಮೇತ ತಿಳ್ಕೊಂಡ್ರೆ ಯಾವುದೇ ವಿಷಯ ಸುಲಭ ಆಗುತ್ತೆ. ಗಣಿತ ಕಷ್ಟ ಅನ್ನೋ ಮನೋಭಾವ ಹೋಗುತ್ತೆ. ಗಣಿತದ ಯಾರು ಚೆನ್ನಾಗಿ ಕ್ಲಿಕ್ ಮಾಡ್ಕೊತೀರಿ, ಎಲ್ಲ ಸಬ್ಜೆಕ್ಟು ನಿಮಗೆ ಸುಲಭ ಆಗ್ತದೆ. ಇದು ಕೂಡುವ ಲೆಕ್ಕಗಳು. ಎರಡನೇ ಕ್ರಮನ ಬಿಯಿಂದ ಸೂಚಿಸಿದ್ವಿ. ಕೂಡುವ ಲೆಕ್ಕಗಳನ್ನ ಬರೆದುಕೊಳ್ಳುವ ವಿಧಾನದಲ್ಲಿ 2, 3, 5. ಒಂದನೇ ನಿಯಮದ ಪ್ರಕಾರ ಧನ ಧನ ಪೂರ್ಣಾಂಕಗಳ ಮೊತ್ತ ಧನ ಪೂರ್ಣಾಂಕ ಕೂಡಿಟ್ಟಿದ್ದೀವಿ. ಈಗ ಈ ವಿಧಾನದಲ್ಲಿ ಬ್ರಾಕೆಟ್ ಹಾಕಿಟ್ಟಿದ್ದೀನಿ, ಯಾಕೆಂದರೆ ಅದು ವಿಷಯ ನಿಮಗೆ ನಿಖರವಾಗಿ ಅರ್ಥ ಆಗಬೇಕು ಅಂತ. ಪ್ಲಸ್ 2 ಪ್ಲಸ್ ಆಫ್ -3, ಇಲ್ಲಿ 1 ಆಫ್ ಪ್ಲಸ್ 2 ಅಂತ ಇದೆ. 1 of plus 2 plus 1 of -3. Of ಅಂದರೆ ಇಂಟು, ಇಂಟು. ಆದ್ದರಿಂದ ಒಂದರ ಚಿಹ್ನೆಯಿಂದ, ಚಿಹ್ನೆಯ ಸಮೇತ ಇರುವ ಸಂಖ್ಯೆಯಿಂದ ಆವರಣದಲ್ಲಿರುವ ಪದವನ್ನು ಗುಣಿಸಿದರೆ ಅದು ಆವರಣ ವಿಸರ್ಜನೆ ಆಗುತ್ತೆ. 1 of plus 2 plus 1 of -3 ಅಂದರೆ ಒಂದಿಂದ ಪ್ಲಸ್ ಒಂದಿಂದ ಪ್ಲಸ್ ಟೂನ ಗುಣಿಸ್ಬೇಕು. Plus into plus plus 2, plus into plus 1, plus into minus minus, plus 1 of -3. ಒಂದು plus into minus minus, 1 3 3, plus 2 minus 3 is equal to -1. ಉತ್ತರ ನಿಮಗೆ ಕೂಡ ಬಂತು. ಇಲ್ಲಿ ಆಫ್ ಅಂದರೆ ಕನ್ನಡದಲ್ಲಿ ನ, ರ, ದ, ಯ ಅನ್ನೋ ಅರ್ಥ ಕೊಡುತ್ತೆ. ಅಂದರೆ ಈ ಥರ ಅರ್ಥ ಮಾಡ್ಕೋಬೇಕು. ಭಾಷೆನೂ ಬಹಳ ಮುಖ್ಯ. ನಾವು ಆಡ್ತಕ್ಕಂಥ ಮಾತುಗಳ ಮೇಲೆ ಯಾವುದೇ ವಿಷಯ ಅರ್ಥ ಆಗುತ್ತೆ. ಆಫ್ನ ಉದಾಹರಣೆ, ಐದರ ಅರ್ಧ.
ಅರ್ಧದ 6, ಅರ್ಧದ 6 ಅಂದರೆ 3 ಬರುತ್ತೆ, ಐದರ ಅರ್ಧ ಅಂದರೆ 2.5 ಬರುತ್ತೆ. ಯಾ ಯಾ ಅಂದರೆ ಜನವರಿಯ 10 ದಿನಗಳು, ಜನವರಿಯ ಅರ್ಧ ದಿನಗಳು, ಜನವರಿಯ ಅರ್ಧ ದಿನಗಳು ಇಷ್ಟ ಬಂದಾಗ 5 ಇಂಟು ಅರ್ಧ ಹಾಕೋಬೇಕು. ಯಾವುದೇ ಸಂಖ್ಯೆ ಅರ್ಧ ಒಂದಿರುತ್ತೆ ಅಂತ ತಿಳ್ಕೊಳ್ಳಿ. 2.5, 5/2 ಅಂದರೆ 2.5. ಅರ್ಧದ 3 ದಾಂದ್ರೆ ಇಂಟು ಹಾಕೋಬೇಕು. ಅರ್ಧ ಇಂಟು 6 3. ಜನವರಿಯ ಅರ್ಧ ಅಂದರೆ 31ರ ಅರ್ಧ, 31ರ ಅರ್ಧ, 31ರ ಅರ್ಧ is equal to 31ರ ಅರ್ಧ 15.5. 15.5 ಅಂದರೆ 31 ಬೈ ಗುಣಿಸಿ ಅಷ್ಟೇ, 31/2, 15 ಬೈ 15.5. ಜನವರಿ ಅರ್ಧ ದಿನಗಳು ಯಾಕೆ ಹೇಳಿದೆ ಅಂದರೆ ನಾರಾದಾಯ ಅರ್ಥ ಇಂಟು ಹಾಕೋಬೇಕಲ್ಲಿ. ಯಾವುದಾದ್ರು ಸಮಸ್ಯೆಯಲ್ಲಿ ನಾರಾದಾಯ ಇದ್ದರೆ ನಾಗೆ ಒಂದು ಉದಾಹರಣೆಯನ್ನು ಹೇಳಬೇಕು ಅಂದರೆ, ಯಾವುದಾದ್ರು ಬಂದರೆ ಅಲ್ಲಿ ಇಂಟು ಹಾಕೊಂಬಿಡಿ ಅಷ್ಟೇ. ಇದೆ ಜನವರಿ, ಅದೇ ಡಿಸೆಂಬರ್ನ ಕಾಲು ದಿನಗಳು, ನವೆಂಬರ್ನ, ನವೆಂಬರ್ ತಗೊಳ್ಳಿ, ನವೆಂಬರ್ನ ಕಾಲು ದಿನಗಳು, ನವೆಂಬರ್ 30, 30ನ್ನು 30 ಇಂಟು ನಾ ಇಂಟು ಹಾಕೊಳ್ಳಿ, ಕಾಲು ಈಕ್ವಲ್ಸ್ 4 2 2 2 4 2 15, 15 ಅರ್ಧ 7.5 ದಿನ, 7.5 ದಿನಗಳು ನವೆಂಬರ್ನ ಅರ್ಧ ದಿನಗಳ ಕಾಲು ದಿನಗಳು. ನಾರಾದಾಯ ಗಣಿತ ಭಾಷೆಯಲ್ಲಿ ಎಲ್ಲಾದರೂ ಬಂದರೆ ಗುಣಿಸಬೇಕಾಗ್ತದೆ ಅದನ್ನ. ಯಾಕೆ ಹೇಳಿದ್ರೆ ಸನ್ನಿವೇಶದಲ್ಲಿ ಈ ಮೆಥಡ್ ಮಾಡೋದು ಹೀಗೆ ಹೇಳಿದ್ವಿ, +1 of 2, +1 of 2 ಅಂತ ಓದ್ಬಿಟ್ಟಿಲ್ಲ, ಇದು +1 ಆಫ್ -3 ಅಂತ ಓದ್ಬೇಕು. ಅಂದಾಗ ಇಂಟು ಹಾಕಬೇಕು, ಇಂಟು ಮಾಡಬೇಕು, ಪ್ಲಸ್ ಇಂಟು ಪ್ಲಸ್ ಪ್ಲಸ್. ಆವರಣದ ಹಿಂದಿನ ಪದದಿಂದ ಚಿಹ್ನೆ ಸಮೇತ ಗುಣಿಸಿದಾಗ ಅದು ವಿಸರ್ಜನೆ ಆಗ್ತದೆ. ಸಂಕ್ಷೇಪಿಸೋದಕ್ಕೆ ನಿಮಗೆ ಫ್ರೀ ಟರ್ಮ್ಸ್ ಸಿಗ್ತದೆ, ಫ್ರೀ ಟರ್ಮ್ಸ್ ಸಿಗ್ತದೆ. ಇಂಟು ಆಫ್ ಅಂದರೆ ಇಂಟು ಹಾಕೋಬೇಕು. ಇಷ್ಟು ಸಂಕಲನ.